ಒಬ್ಬ ಕಲಾವಿದನಲ್ದಿರ, ಬಾಲನಟನಲ್ದಿರ 6 ತಿಂಗಳಿಂದ ಅವರು ಚಿಕ್ಕ ಮಗುವಿಂದನೂ ಪ್ರಾರಂಭ ಮಾಡಿದಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ಪಾಪ ಕಷ್ಟಪಟ್ಟು PRK productions ಅಂತ ಮಾಡಿ,
ಇವಾಗ ಅಶ್ವಿನಿ ಮ್ಯಾಮ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಪಾಪ ಅದೇ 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 ಅಯ್ಯೋ ತುಂಬ ಕಷ್ಟ. He was overburdened mind ಏನಾಗೋಯ್ತು, ಇದನ್ನು ಮಾಡಿ ಅವರನ್ನು ನೋಡಿಕೊಂಡು, ಮನೆ ನೋಡ್ಕೊಂಡು, ಇದನ್ನು ನೋಡ್ಕೊಂಡು, ಇದನ್ನು ನೋಡ್ಕೊಂಡು, ಅದನ್ನು ನೋಡ್ಕೊಂಡು ಹೊಸ ಕಲಾವಿದರಿಗೆ, ನಟರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಆಸೆ ಇದೆ. ಲೇ ಲೇ ಅನ್ನಕ್ಕೆ ಅವಳೇ ಎಲ್ಲ ಮಗನ ಹೆಸರು ರಾಮಕೃಷ್ಣ ಅನ್ನೋ ಥರ ಒಬ್ಬರ ಪರಿಸ್ಥಿತಿ.
ಸರ್, ಈಗ ನಿಮ್ಮದು ಪ್ರೊಡಕ್ಷನ್ ಕೂಡ ಇದೆ, ಲೀಲಾವತಿ ಪ್ರೊಡಕ್ಷನ್ ಅವರು. ಅದರಿಂದ ಏನಾದರೂ ಸಿನಿಮಾ ಏನಾದರೂ ಬರುವಂತಹ ಚಾನ್ಸಸ್ ಏನಾದರೂ ಇದೆಯಾ?
ಇಲ್ಲ, ಅದು ಆಸೆ ಇದೆ.
ಹ್ಞೂ
ಎಲ್ಲ ಕಿರುತೆರೆಗಾದರೂ ಒಳ್ಳೇದು ಮಾಡಿಕೊಡ್ಬೇಕು ಅನ್ನುವಂಥ ಆಸೆ ಇದೆ.
ಹ್ಞೂ ಹ್ಞೂ
ಸಮಯ ನೋಡಿಬಿಟ್ಟು ಫುಲ್ ಫ್ಲೆಜ್ಡಾಗಿ ಅದು ಇಳಿಯೋಕ್ಕೆ ಕೂಡ ನನಗೆ ಒಂದು ಸರಿಯಾದ ಟೀಮ್ ನಾನು ಸೆಟ್ ಮಾಡಿಕೊಂಡೇ ಇಳಿಬೇಕಾಗತ್ತೆ.
ಹ್ಞೂ ಹ್ಞೂ ಅಂದರೆ ಆಸೆ ಅಂತೂ ಇದೆ ಬಂದು ನೆಕ್ಸ್ಟ್ ಯಾವ ಥರ?
ಆಸೆ ಒಂದು ಪ್ರೊಡ್ಯೂಸ್ ಮಾಡಿ ಹೊಸ ಕಲಾವಿದರಿಗೆ, ನಟರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಆಸೆ ಇದೆ.
ಹಾಂ, super sir.
But it takes little time. ಹಾಗಾಗಿ ರೆಡಿ ಆಗಬೇಕು, ಎಲ್ಲದಕ್ಕೂ ರೆಡಿ ಆಗಬೇಕು. ಆಗಲಿಲ್ಲ ಅಂದರೆ ಅದು ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಕಾನ್ಸಂಟ್ರೇಟ್ ಮಾಡಲೇಬೇಕು. ಈಗ ಪಾಪ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ಪಾಪ ಕಷ್ಟಪಟ್ಟು PRK productions ಅಂತ ಮಾಡಿ,
ಇವಾಗ ಅಶ್ವಿನಿ ಮ್ಯಾಮ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಪಾಪ ಅದೇ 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 ಅಯ್ಯೋ ತುಂಬ ಕಷ್ಟ. ಆತನಿಗೆ ಒಂದು ತಿಳುವಳಿಕೆ, ಉದ್ಯಮಿ ಥರನೇ ಆತ ಬಂದು ಈವನ್ ರಿಯಲ್ ಎಸ್ಟೇಟ್ ಕೂಡ ಟಚ್ ಮಾಡಿದ್ದಾರೆ ಅವರು.
ಹೌದು ಹೌದು.
ಸೊ ಎಲ್ಲ ವ್ಯವಹಾರನೂ ತಾನು ಮಾಡಿ ಒಂದಳತೆಗೆ ಅದನ್ನ ಕರಗತ ಮಾಡಿಸ್ಕೊಂಡು, ಆಮೇಲೆ ಆತನಲ್ಲಿ ಏನು ಅಂದರೆ ತಾನು ಲೀಜರಾಗಿದ್ದಾಗ ಯಾರ್ಯಾರನ್ನೆಲ್ಲ ನಾವು ಮೀಟ್ ಮಾಡಿದ್ರೆ ಇನ್ಫ್ಲೂಯೆನ್ಸ್ ತೊಗೊಂಡು ನೆಕ್ಸ್ಟ್ ಏನು ಮಾಡ್ಬೋದು ಅನ್ನುವಂಥ ಥಿಂಕಿಂಗ್ ಚೆನ್ನಾಗಿತ್ತು ಅವ್ರಿಗೆ, ಥಿಂಕಿಂಗ್ ಚೆನ್ನಾಗಿತ್ತು.
ಹ್ಞೂ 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 ಹ್ಞೂ
ಬಟ್ ನನಗೇನಂದರೆ he was overburdened mind ಏನಾಗೋಯ್ತು, ಇದನ್ನು ಮಾಡಿ ಅವರನ್ನು ನೋಡಿಕೊಂಡು, ಮನೆಯನ್ನು ನೋಡ್ಕೊಂಡು, ಇದನ್ನು ನೋಡ್ಕೊಂಡು, ಇದನ್ನು ನೋಡ್ಕೊಂಡು, ಅದನ್ನು ನೋಡಿಕೊಂಡು, ಈಗ ಇದು ಅದೇ ಇದರಲ್ಲಿ ಆ ಸ್ಟ್ರೆಸ್ಸನ್ನ ನಾವು ಹೊಡಿಬೇಕಾದ್ರೆ ಬಹುಶಃ ಅಣ್ಣವ್ರು ಮಾಡ್ತಾಯಿದ್ದಿದ್ದು ಓಂಕಾರ ಜಂಕಾರ, ಆಮೇಲೆ ಮಹೇಶ್ ಯೋಗಿ ಟ್ರಾನ್ಸೆಂಡೆಂಟಲ್ ಮೆಡಿಟೇಷನ್ ಅಲ್ಲ, ಒಂದು 20 ನಿಮಿಷ ಆದರೂ ಆ ಟ್ರಾನ್ಸೆಂಡೆಂಟಲ್ ಮೆಡಿಟೇಷನಲ್ಲಿ ನಾವು ಟ್ರಾನ್ಸ್ಫಾರ್ಮ್ ಆಗಿಬಿಡ್ತೀವಿ.
ಹ್ಞೂ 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 ಸ್ಟ್ರೆಸ್ ತುಂಬ. ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನಾವೇ ಟ್ರಾನ್ಸ್ಫಾರ್ಮ್ ಆಗಲಿಲ್ಲ ಅಂದರೆ ನೀವು ಪರ್ಫಾರ್ಮೇ ಮಾಡೋಕ್ಕಾಗಲ್ಲ.
ಬಾಡಿ ಕೂಲ್ ಆಗುತ್ತೆ. ಹೌದು.
How much ever energy you may have, how much ever talent you may have. So lots of people with talent, they were unable to perform.
ಹ್ಞೂ ಹ್ಞೂ
Perform ಮಾಡೋಕ್ಕಾಗದಿರುವಂಥ ಒಂದು ಪರಿಸ್ಥಿತಿ ಬಂದಾಗ ಮನುಷ್ಯನ ಆಯುಷ್ ಕುಗ್ತದೆ.
ಹೌದು. ಅಷ್ಟು ಕೇಪಬಿಲಿಟಿ ಎಷ್ಟಿರುತ್ತೆ.
ಸೊ ಆ ಬರ್ಡನ್ನ ರಿಲೀವ್ ಮಾಡ್ತಕ್ಕಂಥ, you need some other person to relieve your burden, to take it little bit. ಹೀಗೆಲ್ಲ ಹೀಗೆ ಅಂತ ಹೇಳುವಂಥವ್ರು ಅದು ಒಬ್ಬರೇ ಮಾಡೋರು ಆತ. He used to have his bag with them anything. ನನಗೆ ಅರ್ಥ ಆಗ್ತದೆ, ನಾನು ನನ್ನ ಬ್ಯಾಗ್ ಇಟ್ಕೊಂಡು ತಿರುಗ್ತೀನಿ, ಎಲ್ಲರಿಗೂ ಮಾತಾಡಿಸ್ತಾ ಇರ್ತೀನಿ, ಕೇಳಿ ತೊಗೊಂಬಪ್ಪ ಇಲ್ಲಿ ಅದನ್ನು ಹೇಳಬೇಕು ಕೊಡಬೇಕು ಅಂತ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅವ್ರಿಗೊಂದು ಜವಾಬ್ದಾರಿ ಇತ್ತು. ಅದೊಂದು ದೊಡ್ಡ ವಿಷಯ. ದೊಡ್ಡ ಒಬ್ಬ ಒಬ್ಬ ಕಲಾವಿದನಲ್ದಿರ, ಬಾಲನಟನಲ್ದಿರ 6 ತಿಂಗಳಿಂದ ಅವರು ಚಿಕ್ಕ ಮಗುವಿಂದನೂ ಪ್ರಾರಂಭ ಮಾಡಿರುವಂಥ ಜೀವನ.
ಹೌದು, ತುಂಬ ಚಿಕ್ಕ ವಯಸ್ಸಿಂದ 5 ತಿಂಗಳು ಮಗು ಇದ್ದಾಗಿಂದನೇ ಅವರು ಒಂದು acting.
ಹಾಗಾಗಿ that is to be appreciable, appreciate ಮಾಡಲೇಬೇಕು.
ಹೌದು.
ಸೊ ನನಗೆ ಅದೇ ಅನ್ನಿಸ್ತು. ಸೊ ನಾವು ಇರೋ ಕಾಲ ಅಷ್ಟು ನಾವು ಯಾವುದೇ ಆದರೂ, ಯಾವ ಕೆಲಸ ಆದರೆ ಏನು, ಮಾಡೋ ಕೆಲಸದಲ್ಲೇ ದೇವರಿರೋದು ಅನ್ನುವಂಥ ಭಾವನೆಯಲ್ಲೇ ನಾವು ಹೆಜ್ಜೆ ಇಟ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಏನು ನೀವು ಹೇಳ್ತಾ ಇದ್ದೀರಿ, ಅದೇ ಪ್ರೋತ್ಸಾಹ ಕೊಡಬೇಕು. ಪ್ರೋತ್ಸಾಹ ಕೊಡುವಂಥ ನಿಮಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ.
ಹ್ಮ್ ಹ್ಮ್.
ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಅರ್ಥ ಮಾಡಿ. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಒಂದೈತೆ, ಕರೆಕ್ಟಾ? HP ಒಂದಿದೆ, ಸರಿನಾ? ಇದು ಯಾರು ಇನ್ನೊಬ್ಬರು ನಯಾರ ಅಂತ ಯಾರೋ ಅದೊಂದು ಬಂದ್ಬಿಟ್ಟಿದೆ, ಇಂಡಿಯನ್ ಆಯಿಲ್ ಒಂದು ಬಂದ್ಬಿಟ್ಟಿದೆ. ಎಲ್ಲ ರೇಟು ಎಲ್ಲರಿಗೂ ಡೀಸೆಲು ಪೆಟ್ರೋಲ್ ಬಂದು ಸ್ಟಾಕ್ ಮಾಡ್ಕೊಂಡು ಅದು ಮಾರೋ ಬಂಕ್ ಇದೆ. ಸಿನಿಮಾಗೆ ಮಾತ್ರ ಸಿನಿಮಾ ಥಿಯೇಟ್ರಸೇ ಇಲ್ಲ ಎಕ್ಸಿಬಿಟ್ ಮಾಡೋಕ್ಕೆ, ಕರೆಕ್ಟಾ?
ಎಸ್.
ಎಲ್ಲ ನಾವು ಇದು ಮರ್ತ್ಬಿಟ್ಟು ಪ್ರೋತ್ಸಾಹ ಕೊಡ್ತೀವಿ, ಪ್ರೋತ್ಸಾಹ ಕೊಡ್ತೀವಿ, ಪ್ರೋತ್ಸಾಹ ಕೊಡ್ತೀವಿ.
ಇವಾಗ
ಲೇ ಲೇ ಅನ್ನೋಕ್ಕೆ ಅವಳೇ ಎಲ್ಲ ಮಗನ ಹೆಸರು ರಾಮಕೃಷ್ಣ ಅನ್ನೋ ಥರ ಆಗೊಬ್ಬರ ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಅದನ್ನೇ ಕೇಳೋಳಿದ್ದೆ, ಕಲಾವಿದರು ಮತ್ತು ವಾಣಿಜ್ಯ ಮಂಡಳಿಯ ಗುಣಮಟ್ಟದ ಬಗ್ಗೆ ಏನಾದರೂ ಹೇಳೋದಾದರೆ ಸರ್, ನಿಮ್ಮ ಒಂದು ಅನಿಸಿಕೆ, ನಿಮ್ಮ ಒಂದು ಅನಾಲಿಸಿಸ್.
ನಾನೇನು ಹೇಳ್ತಾ ಇದ್ದೀನಿ, that is an elected body. ಪ್ರಜಾಪ್ರಭುತ್ವದಲ್ಲಿ ನಾವು ಹೇಗೆ ಒಬ್ಬ ಮುಖ್ಯಮಂತ್ರಿಯವ್ರನ್ನ ನಾವು ಆಯ್ಕೆ ಮಾಡಿ ಒಂದು ಪಕ್ಷ ಅಂತ ಮಾಡ್ತಾರೆ, ಚೇಂಜಸ್ ಅನ್ನುವಂಥದ್ದು ತಗೊಂಡು ಹೋಗ್ಬೋದು.
ಬಟ್ ಚೇಂಜಸ್ ಅನ್ನೋದು ಇದ್ದೇ ಇರುತ್ತಲ್ವಾ, ಅದನ್ನ ಹೇಗೆ ತಗೊಂಡು ಹೋಗ್ಬೋದು ನೀವು ನೋಡಿರೋ ಪ್ರಕಾರ?
ಒಂದು ವರ್ಷದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅನ್ನುವಂಥದ್ದು ಸಾಧ್ಯವಾದಷ್ಟು ಕೂತ್ಕೊಂಡು ಚರ್ಚೆ ಮಾಡಿ, ಸಹಾಯಧನದ ಬಗ್ಗೆ ಯೋಚನೆ ಮಾಡಿ, ಎಲ್ಲರಿಗೂ ಸಹಾಯಧನ ಸಿಗುವಂಥ ಒಂದು ವಿಷಯದಲ್ಲಿ ಸ್ವಲ್ಪ ಓಡಾಡ್ಬೋದು.
ಹ್ಮ್ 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 ಹ್ಮ್
3 ವರ್ಷದ ಪೆಂಡಿಂಗ್ ಇದೆ ಅಂತ ಸರ್ಕಾರದ ಹತ್ರ ಮಾತಾಡಿದಾಗ ರಿಲೀಫ್ ಮಾಡಿಕೊಡ್ತಾರೆ. ಈ ಕೆಲವೇ ಚಿತ್ರಗಳು ಅನ್ನುವಂಥದ್ರಕ್ಕಿಂತ ಎಲ್ಲ ಚಿತ್ರಗಳಿಗೂ ಸಬ್ಸಿಡಿ ಕೊಡ್ರಿ,
ಹ್ಮ್ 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 ಹ್ಮ್.
ಯಾರಿಗಾದ್ರೂ ಯಾವತ್ತಕ್ಕಾದ್ರೂ ಉಪಯೋಗ ಆಗುತ್ತೆ
ಅಂದರೆ ಎಲ್ಲ ಇವಾಗ ಕೆಲವೊಂದು ಹೈ ಬಜೆಟ್ ಮೂವೀಸ್ಗಳಂತಾನೆ ಬರೋದು ಜಾಸ್ತಿ ಆಗಿದೆ ಇತ್ತೀಚಿನ.
ಬಿಡಿ. ಅದನ್ನು ಬಿಟ್ಟು ಅದನ್ನು ಹೊರತಾಗಿ ಎಷ್ಟೊಂದು 4-5 ಬರುತ್ತೆ, ಇನ್ನೆಷ್ಟು ಬರುತ್ತೆ ಹೈ ಬಡ್ಜೆಟ್ಟು ಹೇಳಿ?
ಹ್ಮ್ ಹ್ಮ್. ಅದೇ ಸರ್, ಅದ್ರ ಬಗ್ಗೆ ನಾನು ನಿಮ್ಮನ್ನ ಕೇಳ್ತಿರೋದು. ಆ ಥರ ಒಂದು ಸಿನಿಮಾ ಕಂಪೇರ್ ಮಾಡಿ, ಆ ಥರ ಸಿನಿಮಾಗಳಿಗೆ ಹೋಲಿಸ್ತಾ ಹೋಲಿಸ್ತಾ ಕೆಲವೊಂದು ವ್ಯಾಲ್ಯೂಯಬಲ್ ಸಿನಿಮಾಗಳ ಸಂಖ್ಯೆ ಕಡಿಮೆ ಆಗ್ತಿದೆಯಾ ಅಂತ.
ಇಲ್ಲ, ಜನ ಏನನ್ನು ನೋಡ್ತಾರೋ ನಾವು ಅದೇ ಸಿನಿಮಾ ಮಾಡಬೇಕಾದ ಪರಿಸ್ಥಿತಿ ಅನಿವಾರ್ಯತೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮೆಷ್ಟಕ್ಕೆ ನಾವು ಮಾಡಬೇಕು ಅಂದಾಗ ನಾವು ಅದು ಗ್ರೂಪ್ ಮಾಡ್ತಾರೆ, ಕಲಾತ್ಮಕ ಚಿತ್ರಗಳು ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ಬೇಕಾಗತ್ತೆ ನೀವು ಅಷ್ಟೇ.
ಹೌದು, ಈಗ OTTಗೆ ಬರೋ ಥರ ಆಗಿದೆ ಅದೆಲ್ಲ.
ಹಾಂ, ಅವರನ್ನು ಕಮರ್ಷಿಯಲ್ನವ್ರನ್ನ ಕಲಾತ್ಮಕಕ್ಕೆ ತೊಗೊಂಬಂದ್ಬಿಟ್ರೆ ಅವ್ರು ಲಾಸ್ ಆಗಲ್ವಾ?
ಹ್ಮ್ ಹ್ಮ್ ಹ್ಮ್
ಪಾಪ. ಎಲ್ಲವೂ ಸರಿಯಾಗಿ ನಡೀತಾ ಇದೆ, ಯಾವುದೂ ಅಸ್ತವ್ಯಸ್ತ ಇಲ್ಲ.
ಹ್ಮ್ ಹ್ಮ್
ಏನಾಗುತ್ತೆ, ನಾವೇನು ಕೊಡ್ತಾಯಿದ್ದೀವಿ, ನಾವೇನು ಮಾಡಬೇಕು, ಏನು ಸಾಲಿಲ್ಲ, ಸರ್ಕಾರದಿಂದ ನಾವೇನು ತೊಗೊಬೇಕು ಒಂದು.
ಹ್ಮ್ ಹ್ಮ್
ಎರಡನೇದು, ಈಗ ನೀವೇನು ಅದೇನು OTT ಅಂತೀರಲ್ಲ, ಅಮೆಝಾನ್ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ, ಅದರ ಒಂದು ಸರಿಯಾದ ಆದಾಯ
ಹ್ಮ್ ಹ್ಮ್ ಹ್ಮ್
ನಿರ್ಮಾಪಕರಿಗೆ ಅದು ನಿಜವಾಗ್ಲೂ ಸೇರ್ತಾ ಇದೆಯಾ? ಒಂದು ಲೋ ಬಡ್ಜೆಟ್ ಸಿನಿಮಾಸ್ ಮಾಡ್ತಾರೆ, ಸರ್ಕಾರದಲ್ಲಿ ಸಹಾಯಧನದ ಪ್ರೋತ್ಸಾಹ ಏನು?
ಹ್ಞೂ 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 ಹ್ಞೂ
10-10 ಲಕ್ಷ ಮಾಡಿದ್ರಿ, ಎಷ್ಟಪ್ಪ ವರ್ಷಕ್ಕೆ ಎಷ್ಟು? 500 ಚಿತ್ರನ?
ಹೌದು.
500 ಹತ್ಲಿ ಎಷ್ಟಾಯ್ತಪ್ಪಾಜಿ? 5 ಕೋಟಿನಾ?
ಆಯ್ತು, 500 ಹತ್ಲಿ.
500 ಹತ್ಲಿ 10 8 10 ಲ್ಯಾಕ್,
5,000. 10 ಲ್ಯಾಕ್. ಹಾಂ
10 ಲಕ್ಷ ರೂಪಾಯಿ ಒಂದು ಪಿಕ್ಚರ್ಗೆ ಸಬ್ಸಿಡಿ.
ಹಾಂ ಹ್ಞೂ
500 ಹತ್ಲಿ 5 ಕೋಟಿ ಆಯಿತಾ? 5 ಕೋಟಿ ಯಾಕೆ ಕಷ್ಟ ಆಗುತ್ತೆ?
ಹೌದು
15 ಕೋಟಿ 3 ವರ್ಷದ್ದು ಕೊಟ್ಬಿಡ್ರಿ. ನಾ ಹೇಳ್ತಾ ಇದ್ದೀನಿ 30 ಕೋಟಿ ಮಾಡ್ಕೊಳ್ರಿ, 20 ಲಕ್ಷ ಆಗುತ್ತೆ ಒಂದು ಪಿಕ್ಚರ್ಗೆ ಸಬ್ಸಿಡಿ.
ಹೌದು.
ಎಲ್ಲರಿಗೂ ಅವಕಾಶ ಆಗುತ್ತಲ್ಲ.
ಎಲ್ಲರಿಗೂ ಅವಕಾಶನೂ ಎಲ್ಲ.
ಸುಮಾರು ಜನ 20 ಲಕ್ಷ ಇದ್ದರೆ ಪ್ರೊಡ್ಯೂಸರ್ ಧೈರ್ಯವಾಗಿ ಮಾಡ್ತಾರೆ ಸಿನಿಮಾನ.
ಹ್ಞೂ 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 ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ಸಬ್ಸಿಡೀಸ್ ಬಂದರೆ ಹೆಲ್ಪ್ ಆಗುತ್ತೆ ಚಿತ್ರರಂಗಕ್ಕೆ.
ಸಬ್ಸಿಡೀಸ್ ಹೆಲ್ಪ್ ಆಗುತ್ತೆ. ಅವ್ರು ಹೇಳ್ತಾರೆ ಚಿತ್ರರಂಗದಿಂದ ಲಾಭ ಇಲ್ಲ ಅಂತ. ನಾನು ಏನು ಹೇಳ್ತಾ ಇದ್ದೀನಿ, ಸಾಫ್ಟ್ವೇರಿಂದ ಲಾಭ ಇದೆ, ಎಲ್ಲ ಇದೆ. ಬರಗಾಲ ಅನ್ನುವಂಥದ್ದು ಹೇಳಿ ಕೇಳಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಂದು ಕಾಲದಲ್ಲಿ ಚೆನ್ನಾಗಿ ಹೋಗಿರ್ತಕ್ಕಂಥ ಕಂಪನಿಗಳೆಲ್ಲ ಇವತ್ತು ಸರಿ ಇಲ್ಲ ಅನ್ನುವಂಥ ಪರಿಸ್ಥಿತಿ. ಚಿತ್ರರಂಗನೂ ಸ್ವಲ್ಪ ಏಳು ಬೀಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ನೀವೇನು ಹೇಳ್ತೀರಾ, ಚಿತ್ರರಂಗ ಬೇಡವೇ ಬೇಡ ಕರ್ನಾಟಕದಲ್ಲಿ ಅಂತ ತೀರ್ಮಾನ ಮಾಡ್ತೀರಾ? ಆದಾಯ ಇಲ್ಲ ಅಂತ ಅದು ಮಾಡೋಕ್ಕಾಗಲ್ಲ, ಬಿಟ್ಕೊಡೋಕ್ಕಾಗಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಕರ್ಸ್ಕೊಂಡ್ರಿ ಇಲ್ಲಿ, ಅದಕ್ಕೆ ಅಂತ ವಾರ್ತಾ ಪ್ರಚಾರ ಇಲಾಖೆ ಇಟ್ಟಿದ್ರೆ ಸರಿಯಾಗಿ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ಆ ಕೆಲಸಗಳಲ್ಲಿ ಕರೆಕ್ಟಾಗಿ ನಡೀತಾ ಇದೆಯಾ ಅಂತ ನೋಡಿಕೊಂಡು ಚೆಕ್ ಮಾಡಿ ಎಲ್ಲರಿಗೂ ಸಹಾಯಧನ ಕೊಡಿ.
ಹೌದು. ಹ್ಞೂ
ಆ ಸಹಾಯಧನ ಪಡ್ಕೊಂಡಿದ್ರಲ್ಲಿ ಡಾಕ್ಟರ್ ಎಂ ಲೀಲಾವತಿ ಅವರಷ್ಟೇ, ವಿನೋದ್ ರಾಜ್ಗೂ ಅಷ್ಟೇ ತುಂಬಾ ಸಹಾಯ ಆಗಿದೆ. ನಾವು 5 ಪಿಕ್ಚರ್ ಮಾಡಿದ್ರಲ್ಲಿ ನಮ್ಗೆ ತುಂಬ ಹೆಲ್ಪ್ ಆಗಿದೆ ಸಹಾಯಧನ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಸಹಾಯಧನದಿಂದ ನಾವು ಮೈಲ್ನಳ್ಳಿ ತೋಟ 6 ಎಕರೆ ಜಮೀನು ಕೊಂಡ್ಕೊಂಡು ಇವತ್ತು ನಾವು ಈ ಮಟ್ಟಕ್ಕೆ ನಾವು ಕೂತ್ಕೊಂಡ್ವಿ.
ಹ್ಞೂ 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 ಹ್ಞೂ
ಉಳಿದು ನಿರ್ಮಾಪಕರಿಗೆ ಆಗಲಿ ಯಾರಿಗೆ ಆಗಲಿ ಹೇಳೋಕ್ಕೆ ಇಷ್ಟ ಏನು ಪಡ್ತೀನಿ ಅಂದರೆ, ಸ್ವಲ್ಪ ಏನ ಬಂದಿರೋ ದುಡ್ಡಿನಲ್ಲಿ ಜಮೀನುಗಳು ತೆಗೆದಾಕ್ರಿ, ದಯವಿಟ್ಟು ಜಮೀನುಗಳು ತೆಗೆದಾಕ್ರಿ.
ಹ್ಞೂ ಫಸ್ಟ್ ಹ್ಞೂ
ಖಾಲಿ ಜಮೀನು ತಕ್ಕಲೆ ಬಿಟ್ಬಿಡಿ, ಪರವಾಗಿಲ್ಲ.
ಹ್ಞೂ
ಫೆನ್ಸಿಂಗ್ ಮುಳ್ತಂತಿ ಹಾಕ್ಬಿಟ್ಟು ಗೇಟ್ ಹಾಕ್ಬಿಟ್ಟು ಬಿಟ್ಬಿಡ್ರಿ, ಒಂದು ಶೆಡ್ ಹಾಕಿ ಒಂದು ಬೋರ್ ಹಾಕ್ಬಿಟ್ಬಿಡ್ರಿ, ಒಂದು ಫ್ಯಾಮಿಲಿಯಲ್ಲಿಡ್ರಿ ಕಾವಲು ಕಾಯೋಕ್ಕೆ.
ಹ್ಞೂ
ಒಂದು 5 ವರ್ಷನೋ 4 ವರ್ಷದಲ್ಲಿ ನಿಮಗೆ ಅದು 4 ಪಟ್ಟಾಗ ಆಗೋಗ್ಬಿಡುತ್ತೆ.
ಹೌದು.
ಹೌದು, 4 ಪಟ್ಟಾದಾಗ ಒಂದು ಒಳ್ಳೆ ರೇಟಿಗೆ ಅರ್ಧ ಜಮೀನು ಮಾರ್ರಿ, ಖುಷಿಗೆ ಇನ್ನೊಂದು ಸಿನಿಮಾ ಮಾಡಿರಿ, ಅಷ್ಟು ಜನಕ್ಕೆ ಅವಕಾಶ ಕೊಡಿರಿ, ಇನ್ನೊಂದು ಅರ್ಧ ದುಡ್ಡು ಬ್ಯಾಂಕಲ್ಲಿ ಹಾಕಿ ಬಡ್ಡಿ ತಿನ್ಕೊಳ್ರಿ, ಚೆನ್ನಾಗಿರಿ.